ತುಂಬಾ ಕಷ್ಟದ ಕೆಲಸ ಅದ. ಆದಾಗ್ಯೂ ಸಹ ಅವ್ರ ಮನಸ್ಸು ಮಾಡಿ ಆ ಎಲ್ಲ ಸಂಭಾವನೆಯನ್ನು ಅವರೇ ನೀಡಿರೋದ್ರಿಂದ ನಮಗೆ ಆ ಪೈಲ್ವಾನರು ಸಿಕ್ಕಿರ್ತಾರೆ.
rabakavi ಗ್ರಾಮದಲ್ಲಿ
ಈಗ
ದಾನಿಗಳು ಈ ರೀತಿ ಉತ್ತಮ ರೀತಿಯ ದಾನ ಮಾಡಿದ್ದಕ್ಕಾಗಿ ಪ್ರಭು ನಾಯಕ್ ಅವರು
ಈ ಯಶಸ್ವಿ ಕುಸ್ತಿಗಳಿಗೆ ಈ ವರ್ಷದ ಕುಸ್ತಿ ಆಯೋಜಕರು
ಏನ್ ಸರ್, ಎಲ್ಲರೂ ಒಂಚೂರು
ಯುವ ಅವರು ಕೂಡ ಇಲ್ಲಿ ಕುಸ್ತಿಯನ್ನ ಆಯೋಜನೆ ಮಾಡಿದ್ದಾರೆ. ಅದರಲ್ಲಿ ಹನುಮಂತ್ ಕೊಡಗಾನೂರ್, ಮಾರುತಿ ನಾಯಕ್, ಈಶ್ವರ್ ನಾಗರಾಳ್, ಸದಾಶಿವ ನಾಯಕ್, ಹನುಮಂತ ಹನಗಂಡಿ ಸಂಕೇತ್ ಕುಸ್ತಿಗಳು.
ಇಬ್ಬರ ಈ ಒಂದು ಕುಸ್ತಿಗೆ ಚಾಲನೆ ನೀಡಿದಂತ ಎಲ್ಲ ಸಹೋದರರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹಾಗೂ ಅಭಿನಂದನೆಗಳು.
ಶಿವರಾಜ್ ಪರ್ವನ್ ಹಾತ್
ಹೀಗೆ ಇನ್ನೂ ಹೆಚ್ಚಿನ ದಾನವನ್ನು ಮಾಡುವಂತ ಶಕ್ತಿ, ಸಾಮರ್ಥ್ಯ, ಆಯುಷ್ಯ, ಆರೋಗ್ಯ ಎಲ್ಲವನ್ನ ದೇವರು ಅವರಿಗೆ ದಯಪಾಲಿಸಲಿ.
ಹಾತ್ ಬರ್ಕರಿ ಪರ್ವನ್.
ಆ ಮಲ್ಲಿಕಾರ್ಜುನ ಶಂಕರ್ಲಿಂಗ ಅವರಿಗೆ ಆಯುರಾರೋಗ್ಯ ಸಂಪತ್ತು ಕೊಡಲಿ.
ಹಾಗೆ ಈ ಒಂದು ಕುಸ್ತಿಗೆ ಎಲ್ಲರ ವತಿಯಿಂದ best of luck, all the best.
Prabhu Nayak ಹಾಗೂ ಸಹೋದರರಿಗೆ ಧನ್ಯವಾದಗಳು.
ಈ ಕಡೆ ಒಂದ್ ಸ್ವಲ್ಪ ಕೇಳ್ರಿ ಕುಸ್ತಿ ಪ್ರೇಮಿಗಳೇ, ಇವತ್ತು ಇಷ್ಟು ಮೈದಾನ ಯಾಕೆ ತುಂಬೈತೆ ಅಂದ್ರ ಒಬ್ಬ ದೇಶ ಕಂಡ ಶ್ರೇಷ್ಠ ಪೈಲ್ವಾನನ್ನ ನೋಡುವಂತ ತವಕ. maharastra ದ ಡಬಲ್ ಕೇಸರಿ, maharastra ದಲ್ಲಿ ಕ್ರೀಡಾ ಅಧಿಕಾರಿ, ಜೊತೆಗೆ ಏನಪ್ಪಾ ಅಂದ್ರೆ senior national gold medal ಪಡೆದಿರ್ತಕ್ಕಂಥವ್ರು. ಇನ್ನೇನಪ್ಪಾ ಅಂದ್ರೆ 125 ಕೆಜಿ ದೇಹ ತೂಕತಿ, 27 ವರ್ಷ ವಯಸ್ಸತಿ, ದೇಹ ಸೌಂದರ್ಯ ಹೊಂದಿರತಕ್ಕಂಥ ಶ್ರೇಷ್ಠ ಪೈಲ್ವಾನರು. ಕರಿಕೆಡ್ಡಿ ಮೇಲೆ ಕರೀಲಿ ಕೆಂಪು
ಅಷ್ಟೇ ಅಲ್ಲ, ಸಿಕಂದರ್ ಶೇಖ್ ಅವರನ್ನ ಒಗೆದಂತ ಕುಸ್ತಿಪಟು
ಬರ್ಲಿ ಚಪ್ಪಾಳೆ.
shivrajrakshe ಸಿಕಂದರ್ ಶೇಖ್ ಅವರನ್ನ ಕಿತ್ತು ಮಾಡಿದಂತ ಕುಸ್ತಿಪಟು.
ಅವರ ಎದುರಾಳಿ ಪೈಲ್ವಾನರು ಸ್ಟಾರ್ಟ್ ಮಾಡಿ ಪೈಲ್ವಾನ್ ಚಲಿಯ. ಹಾ, ಹಂಗ ಪರಿಚಯ ಕೊಡ್ತೀನಿ, ಸ್ಟಾರ್ಟ್ ಆಗಿದ್ರೆ ಕುಸ್ತಿ.
hariyana ಹಾಗೂ maharastra ಕೇಸರಿಗಳ ಮಧ್ಯೆ ಈಗ ಗುದ್ದಾಟ.
ಅವರ ಎದುರಾಳಿ ಪೈಲ್ವಾನ್ ಆಗಿರ್ತಕ್ಕಂಥ ಪೈಲ್ವಾನ್ ವೀರೇಂದ್ರ ಭೀವಾನಿ ಪೈಲ್ವಾನರು, hariyana ಕೇಸರಿ, 106 ಕೆಜಿ ದೇಹ ತೂಕೈತಿ, hariyana ಚಾಂಪಿಯನ್ ಪೈಲ್ವಾನರು. ಸಾಕಷ್ಟು ಶ್ರೇಷ್ಠ ಕುಸ್ತಿಯನ್ನು ಮಾಡತಕ್ಕಂಥ ಕೀರ್ತಿ ಅವ್ರದ್ದು. ದಿಲ್ಲಿಯ ಹೃದಯ ಭಾಗವಾಗಿರ್ತಕ್ಕಂಥ ಅದರ ಮೇಲೆ hariyana ಕೇಳಿದಿರಿ, ಕುರುಕ್ಷೇತ್ರ ಯುದ್ಧ ನಡೆದಿದ್ ಕೇಳಿದ್ರಿ, ಅಲ್ಲಿಂದ ಇಲ್ಲಿವರೆಗೆ ಬಂದಾರ ಸರ್ ಚಪ್ಪಾಳೆ ಬರ್ಲಿ ನೋಡೋಣ ಹೆಂಗ ಬರ್ಬೇಕಂದ್ರ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಚಪ್ಪಾಳೆ, ಕನ್ನಡ ನಾಡಿನ ಸಂಸ್ಕೃತಿ ಸಂಸ್ಕಾರ ಎಂತ ಅಂತ ಗೊತ್ತಾಗುತ್ತೆ. ಚಪ್ಪಾಳೆ ತಟ್ಟಿ ಇಬ್ರು ಪೈಲ್ವಾನಿಗೆ ಹೊರತು ಬಿಸೋಣ. ಭಾರತ್ ಮಾತಾ ಕೀ ಜೈ, ಬಜರಂಗ ಬಲಿ ಕೀ.
ಆಹಾ, ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲ, ಬಂದ ಬಂದ ಬಂದ, ಹೋಗಿ.
shivrajrakshe ಅವರು ಭಿವಾನಿಯ ಪೈಲ್ವಾನರನ್ನ ಕೆಳಗೆ ಕೂರಿಸಿದ್ದಾರೆ. ಇನ್ನೇನು ತಮ್ಮ ಪಟ್ಟುಗಳ ಮೂಲಕ ಚಿತ್ತ ಮಾಡಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಕರಿ ಚಡ್ಡಿಯಲ್ಲಿರುವಂತಹ shivrajrakshe, ಕೆಂಪು ಚಡ್ಡಿಯಲ್ಲಿ ಕೆಳಗೆ ಕುಳಿತಿರುವಂತಹ ಪೈಲ್ವಾನರು ಭಿವಾನಿಯ ಪೈಲ್ವಾನರು, hariyana ದವರು ಇವರು. ಇವರ ಹೆಸರು ವೀರೇಂದ್ರ ಅಂತ ಹೇಳಿ. ಇವರು ಸಹ ಉತ್ತಮ ಕುಸ್ತಿಪಟು.
ಆದ್ರೂ ಒಂದ rabakaviಯ ಕಮಿಟಿ ಕುಸ್ತಿ ಪಟುಗಳು ಒಂದು ಹೇಳ್ಬೇಕು, ಕುಸ್ತಿ ಹಿರಿಯರಿಗೆ ನನ್ನದು ಒಂದು ಪ್ರೀತಿಯ ಮಾತು ಹೇಳ್ತೀನಿ, ದಯವಿಟ್ಟು ಇಂಥ maharastra ಕೇಸರಿ ವಿಜಯಿಯಾಗಿದ್ದಾರೆ. ಈಗ
ಈಗ hariyanaದ ಕೇಸರಿಯನ್ನ ಚಿಕ್ಕ.